Fans ಪ್ರಕಾರ ಗಿಲ್ಲಿ ಹುಲಿ. ಮನೆಯಲ್ಲಿ ನಿಜವಾಗ್ಲೂ ನಾನು ಹೇಳ್ತೀನಿ, is a one man army. Gilli ಅಂತ ಬಂದಾಗ ಅವ್ನು ಟಾಪಲ್ಲೇ ಇದ್ದಾನೆ. ಅವನ್ನ ಇಳ್ಸೋಕ್ಕೆ ಯಾರ ಕೈಲೂ ಆಗಲ್ಲ, ಅವ್ನಿಗೆ ಅವ್ನು ಬಿಟ್ಟರೆ.
ಆ ಗೆಸ್ಟ್ಗಳನ್ನು ಒಂದು ರೋಸ್ಟ್ ಮಾಡೋದೊಂದು ಲೆವೆಲ್ ಇರುತ್ತೆ. ಓವರ್ ಕಾನ್ಫಿಡೆನ್ಸ್ ಆಗಿ ಬಂದಿರೋಂತಹ ಗೆಸ್ಟ್ಗಳನ್ನು ಇನ್ಸಲ್ಟ್ ಮಾಡೋದು
ಗೆಸ್ಟ್ಗಳು ಹೋಗಿರಲಿಲ್ಲ ಅಂದರೆ ಹಾನೆಸ್ಟ್ಲಿ ಅವ್ನು ನಡೆಸ್ತಾ ಇದ್ದಾನೆ. ಯಾಕಂದರೆ ಗಿಲ್ಲಿ ಬಿಟ್ಟರೆ ಇನ್ನೇನು ಕಾಣಿಸ್ತಾ ಇಲ್ಲ ಮನೆಯಲ್ಲಿ. ಈ ಸಂಡೇ ಸುದೀಪ್ ಸರ್ ಹೇಳೋದನ್ನು ಎಚ್ಚೆತ್ಕೊಂಡ್ಬಿಟ್ರೆ ಮತ್ತೆ he'll bounce back.
ಹೇಳ್ತಾರೆ ಅನ್ಸುತ್ತಾ ನಿಮಗೆ?
Definitely, definitely they will address it.
ಮನೆಗೆ ಗೆಸ್ಟ್ ಅಂತ ಬಂದಾಗ ನೀವು ಅವ್ರನ್ನ ಹೇಗೆ ಟ್ರೀಟ್ ಮಾಡ್ತೀರಾ ಅದ್ರ ಮೇಲೆ ನಿಮ್ಮ ಗೇಮ್ ನಿಂತಿದೆ ಅಂತ ಕೂಡ ಬಿಗ್ ಬಾಸ್ ಹೇಳ್ತಾರೆ. ಕ್ಯಾಪ್ಟನ್ಶಿಪ್ಪಿಗಾಗಿರಬಹುದು, ಮತ್ತು ಮನೆಗೆ ಏನೇ ನಿಮಗೆ ಫೆಸಿಲಿಟೀಸ್ ಬೇಕು ಅದೆಲ್ಲ ನಿಮ್ಗೆ ಆ ಗೇಮ್ ಮೇಲೆ ನಿಂತಿರತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಆ ಗೆಸ್ಟ್ಗಳನ್ನು ಒಂದು ರೋಸ್ಟ್ ಮಾಡೋದೊಂದು ಲೆವೆಲ್ ಇರುತ್ತೆ. ಇವರ ಗಿಲ್ಲಿ ಅವರ ಕಾಮಿಡಿನ ತುಂಬ ಜನ ಇಷ್ಟಪಡ್ತಾರೆ. ಸೊ ಅದನ್ನೇ ಅವರು ಸಿಕ್ಕಾಪಟ್ಟೆ ಓವರ್ ಕಾನ್ಫಿಡೆನ್ಸ್ ಆಗಿ ಬಂದಿರೋಂತಹ ಗೆಸ್ಟ್ಗಳನ್ನು ಇನ್ಸಲ್ಟ್ ಮಾಡೋದು ಆ ಥರದ್ದು ಆಗ್ತಾ ಇದೆ. ಒಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಈ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ಗೊತ್ತು ಗಿಲ್ಲಿ ಫ್ಯಾನ್ಸ್ ಎಷ್ಟಿದ್ದಾರೆ ಅಂತಂದು, because ಆ ಒಂದು ಇನ್ಸಿಡೆಂಟನ್ನು ತುಂಬ ಪ್ರೌಡಾಗಿ ಹೇಳ್ಕೊಳ್ತಾರೆ. ಅದು 5 ಜನಕ್ಕೆ ಒಬ್ಬನೇ ಹುಲಿಯಾಗಿ ನಿಂತಿರೋದು ಹಾಗೆ ಹೀಗೆ ಅಂತ. ಸೊ ನಿಮ್ಮ ಒಂದು ಇದ್ರಲ್ಲಿ ನೋಡ್ತಾ, ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡ್ತಾ ಹೋದರೆ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ?
ಫ್ಯಾನ್ಸ್ ಪ್ರಕಾರ ಗಿಲ್ಲಿ ಹುಲಿ. ಮನೆಯಲ್ಲಿ ನಿಜವಾಗ್ಲೂ ನಾನು ಹೇಳ್ತೀನಿ, is a one man army. ಅವ್ನು ನಡೆಸ್ತಾ ಇದ್ದಾನೆ ಶೋನ. ಈ ಗೆಸ್ಟ್ಗಳು ಹೋಗಿರಲಿಲ್ಲ ಅಂದರೆ ಹಾನೆಸ್ಟ್ಲಿ ಅವ್ನು ನಡೆಸ್ತಾ ಇದ್ದಾನೆ. ಯಾಕಂದರೆ ಗಿಲ್ಲಿ ಬಿಟ್ಟರೆ ಇನ್ನೇನು ಕಾಣಿಸ್ತಾ ಇಲ್ಲ ಮನೆಯಲ್ಲಿ. ಸೊ ಗಿಲ್ಲಿ ಅಂತ ಬಂದಾಗ ಅವ್ನು ಟಾಪಲ್ಲೇ ಇದ್ದಾನೆ. ಅವನ್ನ ಇಳ್ಸೋಕ್ಕೆ ಯಾರ ಕೈಲೂ ಆಗಲ್ಲ, ಅವ್ನಿಗೆ ಅವ್ನು ಬಿಟ್ಟರೆ. ಆ ಪ್ರಯತ್ನ ಎಲ್ಲೋ ಮಾಡ್ತಾ ಇದ್ದಾನೆ ಅಂತ ನನಗೆ ಅನ್ನಿಸ್ತಾ ಇದೆ, ಇಳಿತಾ ಇದ್ದಾನ ಅಂತ ಅನ್ನಿಸ್ತಾ ಇದೆ. ಬೇಗ ತಿತ್ಕೊಂಡ್ಬಿಟ್ರೆ ಅಥವಾ ಈ ಸಂಡೇ ಸುದೀಪ್ ಸರ್ ಹೇಳೋದನ್ನು ಎಚ್ಚೆತ್ಕೊಂಡ್ಬಿಟ್ರೆ ಮತ್ತೆ he'll bounce back.
ಹೇಳ್ತಾರೆ ಅನ್ಸುತ್ತಾ ನಿಮಗೆ?
Definitely, definitely they will address it. ನಾನು ಬರೆದು ಕೊಡ್ತೀನಿ. ಸುದೀಪ್ ಸರ್ ನ್ಯಾಯ ಅಂದರೆ ನ್ಯಾಯ ಅಲ್ವಾ ಅವರು ಪಾಪ. ಅವರು ಯಾವುದಕ್ಕೂ ಅನ್ಯಾಯ ಆಗಲಿಲ್ಲ ಅವ್ರ ಕಡೆಯಿಂದ. ಅವ್ರ ಕಡೆಯಿಂದ ಯಾರಿಗೂ ಅನ್ಯಾಯನೂ ಆಗಲ್ಲ, ಮೋಸನೂ ಆಗಲ್ಲ ಅವ್ರ ಕಡೆಯಿಂದ. ಸೊ ಮೋಸ ಆಯಿತು ಅಂತ ಯಾರೂ ಒಪ್ಕೊಳ್ಳೋದು ಇಲ್ಲ. ಸುದೀಪ್ ಸರಿಂದ ಇಂಥವ್ರಿಗೆ ಮೋಸ ಆಗಿದೆ ಅಂತ ಅಂದರೆ ಯಾರಾದರೂ ಒಪ್ಕೊತಾರಾ? ಸೊ ಅದನ್ನು ಅಡ್ರೆಸ್ ಮಾಡೇ ಮಾಡ್ತಾರೆ, ಡೆಫಿನೆಟ್ಲಿ ಅಡ್ರೆಸ್ ಮಾಡೇ ಮಾಡ್ತಾರೆ ಅದನ್ನು. ಆವಾಗ ಅಟ್ಲೀಸ್ಟ್ ಅವ್ರ ರೀತೀಲಿ ಅವ್ನಿಗೆ ಅರ್ಥ ಮಾಡಿಸಿದಾಗ ತಿತ್ಕೊತಾನೆ ಅಂತ. ಬಟ್ ಬೇಜಾರಾಯಿತು ಆ ಗೆಸ್ಟ್ಗಳಿಗೆ ಹಂಗೆ ಹೇಳಬಾರ್ದಿತ್ತು ಅಂತ ಹೇಳಿ ಅದನ್ನೇ ಅವನು ಫನ್ ಫನ್ ಅಂತ ಹೋಗಿ ನಾನು ಮೆಣಸಿನ್ಕಾಯಿ ಟೈಮಲ್ಲೂ ಹೇಳಿದೆ. ಬಟ್ ಸ್ಟಿಲ್ ಗಿಲ್ಲಿ ಇಲ್ಲ ಅಂದರೆ ಬಿಗ್ ಬಾಸ್ ಹೆಂಗೆ ಅನ್ನಿಸ್ಬಿಟ್ಟಿದೆ ಅಲ್ವಾ?
<laughs> ನೀವು ಹಂಗೆ ಅನ್ಕೊಳ್ತೀರಲ್ವಾ?
ಆಬ್ವಿಯಸ್ಲಿ ನಾನು ಇದ್ದೇ ಅಲ್ವಾ ಮನೇಲಿ. ಗಿಲ್ಲಿ ಇಲ್ಲ ಅಂದರೆ ಈ season especially, I don't know about other season, ಹೆಂಗೆ ನಾನು ಅಷ್ಟು ಚೆನ್ನಾಗಿರೋಳು ನಾನೇ ಬೌನ್ಸ್ ಬ್ಯಾಕ್ ಆಗಿಬಿಟ್ಟೆ ಗಿಲ್ಲಿಗೆ ಅಂದರೆ, ಈ ಗಿಲ್ಲಿ ಜೊತೆ ಯಾರ್ಯಾರು ಜಗಳ ಆಡ್ತಾ ಇದ್ದಾರೆ ಅವ್ರದ್ದೆಲ್ಲ ನೆಗೆಟಿವ್ ಅಂತ ಆಗ್ತಾ ಇದೆ ಅಂತ ಅಂದರೆ ನಾನು ನೆಗೆಟಿವ್ ಆಗಿರೋ ತಪ್ಪೇ ಅಲ್ಲ. ನೆಕ್ಸ್ಟ್ ಇನ್ನೂ ಸಾಕಷ್ಟು ಜನ ನೆಗೆಟಿವ್ ಆಗ್ತಾರೆ. ಸೊ I don't know ಏನು ಹೇಳಬೇಕು ಅಂತ. ಅವ್ರ ಫ್ಯಾನ್ಸ್ಗೆ ನಿಜವಾಗ್ಲೂ ನಾನು ಕೂಡ ಗಿಲ್ಲಿ ಪರವಾಗೇ ಇದೆ, ಯಾಕಂದರೆ ನಗ್ತಾ ಇದ್ದೆ, ನಾನು ಅಷ್ಟು ಸಪೋರ್ಟಿವ್ ಆಗಿದ್ದೆ. ಎಲ್ಲೋ ಮನ್ಸಿಗೆ ನೋವು ಮಾಡಿದಾಗ ಅಥವಾ ನಿಮ್ಮನೆ ಹೆಣ್ಮಕ್ಳಿಗೆ ನೋವು ಮಾಡಿದಾಗ ಅದು ಎಷ್ಟು ಸರಿ ತಪ್ಪು ಅಂತ ತೂಕಾಡಿಸಿ ಯೋಚನೆ ಮಾಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು.
ಸೊ ಈ ಒಂದು ಇನ್ಸಿಡೆಂಟ್ ಎಲ್ಲೋ ಅವ್ರಿಗೆ ಅವ್ರು ಇಷ್ಟು ಟಾಪಲ್ಲಿ ಇರೋದ್ರಿಂದ ಕೆಳಗೆ ಬರ್ತಾ ಬರ್ತಾ ಹೋಗ್ತಾರೆ, ಅದೊಂದು ಸ್ವಲ್ಪ ಅವ್ರಿಗೆ ಡ್ರಾಬ್ಯಾಕ್ ಆಗುತ್ತೆ ಅಂತ ಅನ್ಸುತ್ತೆ.
ಅದು ಗೇಮೇ ಡಿಸೈಡ್ ಮಾಡುತ್ತೆ. ಆ ತೂಕವಾಗಿರೋ ಮನುಷ್ಯ ತನ್ನ ತಂತನ ಕಳ್ಕೊಳ್ತಾ ಇದ್ದಾನೆ ಅಂತ ಅಂದರೆ ಅವನೇ ತಿದ್ಕೋಬೇಕು, ಇನ್ಯಾರೂ ತಿದ್ದಕ್ಕಾಗಲ್ಲ. ಯಾಕಂದರೆ fans, obviously I respect fans, ಎಷ್ಟು ಜನ ಸಪೋರ್ಟ್ ಮಾಡ್ತಾರೆ, ಮಾಡಲೇಬೇಕು. ಈವನ್ ನಾನು ಅವನ ಜೊತೆ ಅವನದು ನಂದು ಜಗಳ ಏನೇ ಇರಲಿ, ನಾನು ಅವನ ಜೊತೆ ಅವ್ನು ನಕ್ಕಿದ್ದ ಕ್ಷಣಗಳಿದೆಯಲ್ಲ, ಹ್ಯಾಪಿನೆಸ್ ಕ್ಷಣಗಳಿಗೋಸ್ಕರನಾದ್ರೂ ನಾನು ಪ್ಯೂರಾಗಿ ನನಗೆ ನಗ್ಸಿದ್ದಾನೆ ಮನೇಲಿ, ಇಡೀ ಮನೆ ಅಗೇನ್ಸ್ಟ್ ಇದ್ದಾಗ ಇಲ್ಲಿ ನಗ್ಸಿದ್ದಾನೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಇವಾಗ ಅನ್ನಿಸ್ಬೋದೇನೋ, ಓ ಮನೆ ಒಳಗೆ ನೀವು ಅವನ ಜೊತೆ ಚೆನ್ನಾಗಿರ್ಬೋದಿತ್ತು, ಇವಾಗ ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ ಅಂತೆಲ್ಲ ಹೇಳ್ಬೋದೇನೋ. ನಾನು ಒಂದೇ ಆನ್ಸರ್ ಕೊಡೋದು, ಮನೆ ಒಳಗಡೆ ನನಗೆ ಎಷ್ಟು ನಗ್ಸಿದ್ದಾನೆ ಅಷ್ಟೇ ಸತಾಯಿಸಿದ್ದಾನೆ. ಈ ಥರ ಮಾತುಗಳು ನನಗೆ ಬಿದ್ದಾಗ ನನಗೂ ಸ್ವಲ್ಪ ಸೆಲ್ಫ್ ರೆಸ್ಪೆಕ್ಟ್ ಇದೆ, ನಾನು ಆ ಥರ ಅನ್ನಿಸ್ಕೊಂಡು ಬೆಳೆದ ಹುಡುಗಿ ಅಲ್ಲ, ಅದಕ್ಕೆ ನನಗೆ ಅವನ ಜೊತೆ ಜಾಸ್ತಿ ಜಗಳ ಆಗ್ತಿತ್ತು. ಯಾಕಂದರೆ ಕಾಮಿಡಿ ವರ್ಷನಲ್ಲೂ ನನಗೆ ಹೇಳ್ಬೇಡ Gilli ಅಂತ ಹೇಳ್ತಿದ್ದೆ. ಸೊ ಅದೆಲ್ಲೋ ಅವನಿಗೆ ಮುಳ್ಳಾದರೆ ಕಷ್ಟ, ಬಟ್ ರಾಂಗ್ ದಾರೀಲಿ ದಯವಿಟ್ಟು ಸಪೋರ್ಟ್ ಮಾಡಬೇಡಿ ಅಂತ ನಾನು ಹೇಳೋದು. ಹೇಳಿ, ಸಪೋರ್ಟ್ ಇರಲಿ, ಎಲ್ಲ ಇರಲಿ, ತಿದ್ಕೊತಾನೆ, ಬೇಗ ತಿದ್ಕೊತಾನೆ.
ಎಸ್, ಇದಾಗಿತ್ತು ರಿಷಾ ಅವರ ಮಾತು. ಹೋಪ್ಫುಲಿ ಈ ವಿಡಿಯೋ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ಪ್ರಜಾವಾಣಿ ಸಬ್ಸ್ಕ್ರೈಬ್ ಮಾಡಿ.